ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರುಂಧತಿಯ ಸತ್ಯ ಬಯಲಾಗೋ ಸಮಯ ಬಂದೇ ಬಿಟ್ಟಿದೆ. ಹಾಗಿದ್ರೆ ನಿಜವಾಗ್ಲೂ ಸಾಹಿತ್ಯ ಎಂಟ್ರಿ ಅರುಂಧತಿಯ ಒಂದು ಆಟಕ್ಕೆ ಫುಲ್ ಸ್ಟಾಪ್ ಬೀಳೋ ಸಮಯನ? ಹಾಗಿದ್ರೆ ಏನಾಯ್ತು, ಏನ್ ಕಥ? ಆ ಕಡೆ ಪಾಪ ಮಜ್ಜಿಗೆ ಗೊತ್ತಾಗಿರೋ ಸತ್ಯ ಏನಿರ್ಬೋದು? ಅನುರಾಧ ಅವರ ಅವರೇ ಸಾಹಿತ್ಯನ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರವನ್ನ ಕೂಡ ಮಾಡಿ ಮುಗಿಸಿದ್ದಾರೆ. ಹಾಗಿದ್ರೆ ಇಲ್ಲಿ ಕರ್ಣ ಮನೆಗೆ ಬರ್ತದಾಗೆ ನಿಜವಾಗ್ಲೂ ಬಿಗ್ ಶಾಕ್ ಕಾದದ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಇಲ್ಲಿ ಬ್ಲ್ಯಾಕ್ ರೋಸ್ ಏನು ಅನ್ಕೊಂಡ್ರು ಖಂಡಿತ ಯಾವುದೂ ಕೂಡ ನಡೀಲಿಲ್ಲ. ಇಲ್ಲಿ ಸಾಹಿತ್ಯ ಕರ್ಣ ಮದುವೆ ಆಗಬಾರ್ದು, ಸಾಹಿತ್ಯ ರಿಷಿ ಜೊತೆ ಮದುವೆ ಆಗಬೇಕು ಅಂತ ಬ್ಲ್ಯಾಕ್ ರೋಸ್ ಇನ್ನಿಲ್ಲವಾಗಿ ಪ್ರಯತ್ನ ಮಾಡಿದ್ರು. ಆದ್ರೆ ಯಾವುದೇ ರೀತಿಯ ಪ್ರಯತ್ನಕ್ಕೆ ಫಲ ಸಿಗ್ಲೇ ಇಲ್ಲ. ಕಣ್ಣು ತಪ್ಪಿಸಿ ಕರ್ಣ ಮದುವೆ ಮಂಟಪಕ್ಕೆ ನುಗ್ಗಿದ್ದೆ ಸಾಹಿತ್ಯಗೆ ತಾಳಿ ಕಟ್ಟೇ ಬಿಟ್ರು ಎಲ್ಲರ ಸಮ್ಮುಖದಲ್ಲಿ ಕೂಡ. ಎಲ್ಲರೂ ಅನ್ಕೊಂಡ್ರು ರಿಷಿ ಮದುವೆ ಆಯ್ತು ಸಾಹಿತ್ಯ ಜೊತೆ ಅಂತ ಹೇಳಿ. ಆದ್ರೆ ಅದಕ್ಕೆ ನಿಜವಾಗ್ಲೂ ಕೂಡ ಟಕ್ಕರ್ ಕೊಟ್ಟಿದ್ದು ಕಾರಣ, ನಿಜವಾಗ್ಲೂ ಎಲ್ಲರನ್ನ ಬೆಚ್ಚಿ ಬೀಳ್ಸಿದ್ದು ಕಾರಣ. ಯಾಕಂದ್ರೆ ರಿಷಿಗೆ ಹೊಡೆದು ಆ ಜಾಗದಲ್ಲಿ ಕರ್ಣ ಬಂದು ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿದ್ರು. ಇದರಿಂದಾಗಿ ಕೇಕ್ ಹಾಕ್ತಿದ್ದಾರೆ ಕರ್ಣ ಬ್ಲ್ಯಾಕ್ ರೋಸ್ ಮುಂದೆ. ಆ ಕಡೆ ಬ್ಲ್ಯಾಕ್ ರೋಸ್ಗೂ ಕೂಡ ವಿಷಯ ಗೊತ್ತಾಗಿದ್ದೆ ತಡ, ನಾನೇ ಕಣಕ್ಕಿಳಿತೀನಿ ಅಂತ ಕಣಕ್ಕಿಳಿತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾಲೆಂಜ್ ಮಾಡ್ತಿದ್ದಾರೆ ಬ್ಲ್ಯಾಕ್ ರೋಸ್. ಏನ್ ಹೇಳ್ತೆ ಬ್ಲ್ಯಾಕ್ ರೋಸ್, ನೀನು ಇಪ್ಪತ್ನಾಲ್ಕು ಗಂಟೆ ಇರೋಕ್ಕಾಗತ್ತಾ? ಸಾಹಿತ್ಯ ಏನ್ ಮಾಡ್ತೀನಿ ನೋಡ್ತಾರು, ಸಾಹಿತ್ಯನ ಕಾಪಾಡ್ಕೊಳಕ್ಕಾಗತ್ತಾ ನೀನಿಂದ ಅಂತ ಕೇಳಿದೆ ಅಲ್ವಾ? ಆದ್ರೆ ಇವತ್ತು ಸಾಹಿತ್ಯ ನನ್ನ ಹೆಂಡತಿ, ನಾನು ಪ್ರೀತಿ ಮಾಡಿದ ಹುಡುಗಿಗೆ ತಾಳಿ ಕಟ್ಟಿ ಮದುವೆ ಆಗಿದ್ದಾನೆ, ಇಪ್ಪತ್ನಾಲ್ಕು ಎಂಡಿ ಬಾರಿ ಏಳು ನನ್ನ ಜೊತೆಗಿರ್ತೀನಿ, ಹೇಗೆ ಸಾಹಿತ್ಯನ ಒಂದು ಟಚ್ ಮಾಡು ನೋಡ್ತೀನಿ, ಬಾಯ್ಲೆ ನನ್ನ ಕಣ್ಮುಂದೆ ನಿನ್ನ ಕೋಟೆಗೆ ನುಗ್ಗಿ ಸಾಹಿತ್ಯ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಒಂದು ಅಬ್ಸರ್ವ್ ಮಾಡಬೇಕು, ಪ್ರತಿ ಬಾರಿ ಕರ್ಣ ಬ್ಲ್ಯಾಕ್ ರೋಸ್ಗೆ ಚಾಲೆಂಜ್ ಮಾಡ್ತಾ ಇದ್ರೆ ನಮಗೆ ಅರುಂಧತಿ ಅವ್ರನ್ನೇ ತೋರಿಸ್ತಿದ್ದಾರೆ. ಹಾಗಿದ್ರೆ ಅಲ್ಲಿ ಬ್ಲ್ಯಾಕ್ ರೋಸ್ ಇದ್ದಾರೆ, ಇಲ್ಲಿ ಅರುಂಧತಿ ಅಂತ ಅನ್ಕೊಂಡ್ರು ಬ್ಲ್ಯಾಕ್ ರೋಸ್ ಹಿಂದೆ ಅರುಂಧತಿ ಇರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಅರುಂಧತಿಯ ಎರಡು ಮುಖ ಪರಿಚಯ ಕೂಡ ಮದುವೆ ಮಂಟಪದಲ್ಲಿ ನಮಗೆ ಕಾಣಿಸ್ತದೆ. ಕರ್ಣಂಗೆ ಪೆಟ್ಟಾದಾಗ ಅಯ್ಯೋ ಅಂತ ತಾಯಿ ಎತ್ತು ಕರಳು ಚುರುಕ್ ಅನ್ನೋದು, ಜೊತೆಗೆ ಕರ್ಣನ ಪ್ರತಿ ಮಾತು ಕೂಡ ಇಲ್ಲಿ ಅರುಂಧತಿ ಅವ್ರಿಗೆ ನಿಜವಾಗ್ಲೂ ಸಿಡಿದೆ ಹೇಳುವ ಹಾಗೆ ಮಾಡ್ತದೆ, ಅವ್ರಿಗೆ ಟ್ರಿಗರ್ ಮಾಡ್ತದೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಇಲ್ಲಿ ಸಾಹಿತ್ಯನ ಕಾಪಾಡ್ಕೋತಾರೆ, ಸಾಯಿಸೋಕ್ ಮುಂದೆ ಬಂದಾಗ ಒಬ್ಬೊಬ್ರು ತೆಗೆದು ಬಾರಿಸ್ತಾರೆ. ಬಾರಿಸೋದ್ರ ಮುಖಾಂತರನೇ ಸಾಹಿತ್ಯ ಜೊತೆ ಸಪ್ತಪದಿ ತುಳಿತಾರೆ. ಅಗ್ನಿ ಸಾಕ್ಷಿಯಾಗಿ ಅರಿಶಿಣ ಕುಂಕುಮ ಎಲ್ಲಾನು ಕೂಡ ಇಟ್ಟು ಎಲ್ಲ ಶಾಸ್ತ್ರಗಳನ್ನ ಕೂಡ ಇಲ್ಲಿ ಕರ್ಣ ಈಡೇರಿಸ್ತಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಸಾಹಿತ್ಯನ ಕರೆದುಕೊಂಡು ಹೋಗಬೇಕು, ಜೊತೆಗೆ ಸಾಹಿತ್ಯ ಮನಸ್ಸಿಗೆ ಆಘಾತವಾಗಿದೆ ಅನ್ನೋದು ಕೂಡ ಇಲ್ಲಿ ತಂದೆಯ ಮುಖಾಂತರ ಕರ್ಣಗೆ ಗೊತ್ತಾದಾಗ ಸಾಹಿತ್ಯ ಹತ್ರ ಕ್ಷಮೆ ಕೂಡ ಕೇಳ್ತಾರೆ. ಬೇಕಾ because ಇಲ್ಲಿ ಪಾಪಮ್ಮಜ್ಜಿಗೆ ತುಂಬ ತೊಂದರೆ ಆಗಿದೆ, ಐಸಿಯುಲಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಎಲ್ಲರೂ ಹೊರಡಬೇಕಾಗತ್ತೆ. ಆ ಟೈಮಲ್ಲಿ ದಯವಿಟ್ಟು ನಾನು ನಿಮ್ಮನ್ನು ಬಿಟ್ಟು ಹೋಗ್ತಿದ್ದೀನಿ, ಹಾಗಂತ ಬಂದೇ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ಆದರೆ ದಯವಿಟ್ಟು ನಾನು ನಿಮಗೆ ನೋವು ಮಾಡಿರ್ಬೋದು ಗೊತ್ತಿಲ್ಲದೆ, ದಯವಿಟ್ಟು ನೀವು ಪರ್ಮಿಷನ್ ತಗೊಂಡಿಲ್ಲ ಹಾಗೆ ಹೀಗೆ ಅಂತ ಬೇಜಾರು ಮಾಡ್ಕೋಬೇಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಸಾರಿ ಕೇಳೇನೆ ಕಾರಣ ಅಲ್ಲಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋಗ್ತಿದ್ದಾಗೆ ವನಜಾಗಂತೂ ತುಂಬ ಚೆನ್ನಾಗಿ ಭಯ ಶುರುವಾಗಿದೆ. Because ಇವತ್ತಿನ ಪಾಪಮ್ಮಜ್ಜಿಯ ಸ್ಥಿತಿಗೆ ವನಜಾನೇ ಕಾರಣ ಆಗಿದೆ. Because ತನ್ನ ಮಗಳು ಸಿಂಚು ಜೊತೆ ಮದುವೆ ಮಾಡಿಸ್ಬೇಕು, ಪಾಪಮ್ಮಜ್ಜಿ ಸತ್ಯ ಹೇಳ್ಬಿಟ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಪಾಪಮ್ಮಜ್ಜಿಗೆ ನಿಜವಾಗ್ಲೂ ಕೂಡ ತೊಂದರೆ ಮಾಡಿಬಿಟ್ಟಿದ್ದಾರೆ ವನಜ ಅವರು. ಮೆಟ್ಟಿಲಿಂದ ಬಿದ್ದವ್ರನ್ನ ಕರ್ಕೊಂಡೋಗಿ ಸೇರಿಸ್ತೆ ಅಂತ ಹೇಳಿದ್ದಾರೆ ಹೊರತು ತಾನೇ ಮೆಟ್ಟಿಲಿಂದ ಬೀಳಿಸಿದ್ದು ಅನ್ನೋ ಸತ್ಯವನ್ನ ವನಜ ಅವರು ಹೇಳಿಲ್ಲ. ಹಾಗಾಗಿ ತುಂಬಾನೇ ಚಿಂತಾಜನಕವಾಗಿದೆ ಪಾಪಮ್ಮಜ್ಜಿ ಸ್ಥಿತಿ. ಬಟ್ ಕರ್ಣ ಬರ್ತಿದ್ದಾಗೆ ಅವ್ರಿಗೆ ಪ್ರಜ್ಞೆ ಬರುತ್ತೆ, ಪ್ರಜ್ಞೆ ಬರ್ತಿದ್ದಾಗೆ ವನಜಾಗೆ ಭಯ ಶುರುವಾಗುತ್ತೆ. ಇಲ್ಲಿ ಯಾರು ನಿಮ್ಮನ್ನ ಹೀಗೆ ಮಾಡಿದ್ದು ಅಂತ ಕೇಳ್ತಿದ್ರೆ ತನ್ನ ಕಡೆಯಲ್ಲಿ ಬೊಟ್ಟು ಮಾಡಿ ತೋರಿಸ್ಬೋದು ಅಂತ ವನಜ ಹೆದರ್ಕೊಂಡಿದ್ದಾರೆ. ಬಟ್ ನಿಜವಾಗ್ಲೂ ಕೂಡ ಅಲ್ಲಿ ಪಾಪಮ್ಮಜ್ಜಿಗೆ ಅರುಂಧತಿ ಅರುಣಾದವರು ಹೇಳಿದ ಸತ್ಯ ಏನು ನಮಗೆ ಗೊತ್ತಿರೋ ಪ್ರಕಾರ ವನಜ ಅನ್ನೋ ಒಂದು ಪಾಯಿಂಟ್ ಬಂದು ಹೋಗುತ್ತೆ. ನಮಗೆ ತುಂಬ ಕ್ಲಿಯರ್ ಆಗಿ ವನಜ ಅನ್ನೋದನ್ನ ತೋರಿಸ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಅನುರಾಧವರು ಮನೆ ಬಿಟ್ಟು ಹೋಗೋಕೆ ವನಜ ಒಂದು ಕಾರಣನ? ಖಂಡಿತ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ವನಜ ಎಂಥವ್ರು ಅನ್ನೋದು ಅಲ್ಲಿ ಎಲ್ರಿಗೂ ಕೂಡ ಗೊತ್ತು. ಒಂದು ಸಿಚುವೇಶನಲ್ಲಿ ವನಜ ಅನ್ನೋ ಹೆಸರು ಬಂದು ಹೋದ್ರು ಅದರಲ್ಲಿ ಏನೂ ಕೂಡ ಅಚ್ಚರಿ ಆಗೋದಿಲ್ಲ. ಹಾಗಂದು ಮಾತ್ರಕ್ಕೆ ವನಜಾನೇನ ಅನು ಅನುರಾಧ್ ಅವರ ಬದುಕಲ್ಲಿ ಇಷ್ಟು ಆಟ ಆಡಿರೋದಕ್ಕೆ ಕಾರಣ ಅಂತ ಅಂದ್ಕೊಂಡ್ರೆ ಖಂಡಿತ ಅದು ದಡ್ಡತನದ ವಿಷಯ ಆಗ್ಬಿಡತ್ತೆ. ಖಂಡಿತ ಅನುರಾಧ ಅವರು ಜಸ್ಟ್ ವನಜ ವಿಷಯನ ಹೇಳಿಲ್ಲ, ಅರುಂಧತಿ ವಿಷಯ ಕೂಡ ಹೇಳಿರೋ ಸಾಧ್ಯತೆ ಇದೆ. ಅದೇ ಕಾರಣಕ್ಕೆ ನಮಗೆ ಪಾಪಮ್ಮಜ್ಜಿಯಿಂದ ಸತ್ಯ ಹೊರಗಡೆ ಬರಬಾರ್ದು, ಅರುಂಧತಿ ಮುಖವಾಡ ಈಗಲೇ ಕಳಚಬಾರ್ದು ಅನ್ನೋ ಕಾರಣಕ್ಕೆ ಆ ಕಡೆ ಕೋಮಾ ಸ್ಟೇಜ್ಗೆ ತಲುಪಿಸ್ತಿದ್ದಾರೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಇಲ್ಲಿ ವನಜ ಮುಖವಾಡ ಮಾತ್ರ ಬಯಲು ಮಾಡುವುದಿಲ್ಲ, ಪಾಪಮ್ಮಜ್ಜಿ ಪ್ರಜ್ಞೆ ಬಂದಿದೆ ಅನ್ನೋ ಕಾ ಬಂದಿರೋದ್ರಿಂದ ಅರುಂಧತಿ ಮುಖವಾಡನೂ ಕೂಡ ಬಟ್ಟ ಬಯಲು ಮಾಡ್ತಾರೆ. ಬಟ್ ಕತೆ ಇನ್ನೂ ಕೂಡ ಮುಂದುವರಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಮತ್ತೆ ಪಾಪಮ್ಮಜ್ಜಿ ಕೋಮಾ ಸ್ಟೇಜ್ಗೆ ಹೋಗ್ತಾರೆ. ಇನ್ನೇನು ಬೊಟ್ಟು ಮಾಡಿ ತೋರಿಸ್ಬೇಕು. ಬಟ್ ಎಲ್ಲರೂ ಕೂಡ ಅನ್ಕೋತಿರೋದು ವನಜ ಕಡೆ ಅಂತ, ಬಟ್ ಅವ್ರು ತೋರಿಸೋರದ್ದು ಅರುಂಧತಿಯ ಕಡೆ. ಹಾಗಾಗಿ ಇಲ್ಲಿ ಪಾಪಮ್ಮಜ್ಜಿ ಮತ್ತೆ ಕೋಮಾ ಸ್ಟೇಜ್ಗೆ ಹೋಗ್ತಾರೆ. ಈ ಕಡೆ ಡಾಕ್ಟರ್ ಕೂಡ ಅವ್ರಿಗೆ ತುಂಬಾನೇ ವೆಲ್ ಪವರ್ ಇದೆ, ಬಟ್ ನಾವು ಅವ್ರಿಗೆ ಹಿಂಸೆ ಮಾಡೋದು, ತೊಂದರೆ ಕೊಡೋದು ಬೇಡ, ಅವ್ರಿಗೆ ಯಾವಾಗ ಪ್ರಜ್ಞೆ ಬರುತ್ತೋ ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ, ಬಂದ ತಕ್ಷಣ ನಿಮಗೆ ವಿಷಯ ತಿಳಿಸ್ತೀವಿ ಅಂತಾರೆ. ಇಲ್ಲಿ ಅರುಂಧತಿ ಅವ್ರನ್ನ ಕರ್ಣ ಮಾತಾಡ್ಸೋಕೆ ಬಂದಾಗ ತುಂಬ ಕೋಪ ಮಾಡ್ಕೋತಾರೆ, ಮನೆಗೆ ಹೋಗ್ಬೇಕಾಗತ್ತೆ, ಇಲ್ಲಿ ನಾನು ನೀವು ಒಂದೇ ಕಾರಲ್ಲಿ ಹೋಗೋಣ ಅಂತ ಗಂಡನ ಜೊತೆ ಬರ್ತಾರೆ. ಮಗ ಕೂಡ ಅಮ್ಮನ ಜೊತೆ ಕುತ್ಕೊಳ್ಳೋಕೆ ಹೋಗ್ತಾರೆ. ಬಟ್ ಇಲ್ಲಿ ಅರುಂಧತಿ ಅವ್ರು ಕುತ್ಕೊಳ್ಳೋದಿಲ್ಲ. ನಂತರ ಮತ್ತೆ ಕರ್ಣ ಹೋದಾಗ ಮತ್ತೆ ಅರುಂಧತಿ ಅವರು ಕೋಪ ಮಾಡಿಕೊಂಡು ಕಾರಲ್ಲೂ ಕೂತ್ಕೊಳ್ದೆ ನಡ್ಕೊಂಡು ಹೊರಟೆ ಬಿಡ್ತಾರೆ. ಅತ್ತ ಕಡೆ ಅನುರಾಧ್ ಅವರು ಸಾಹಿತ್ಯನ ಕರ್ಕೊಂಡು ಕರ್ಣನ್ ಮನೆಗೆ ಬಂದಿದ್ದಾರೆ. ಕರ್ಣನ್ ಮನೆಗೆ ಬಂದು ಇಲ್ಲಿ ಕೆಲಸದವ್ರ ಹತ್ರ ಸಾಹಿತ್ಯ ಕರ್ಣನ ಮದುವೆ ಆಗಿದೆ, ಸೇರ್ ತಗೊಂಡು ಬನ್ನಿ, ಸ್ಟೋರ್ ರೂಮಲ್ಲಿದೆ ಅಂತೆಲ್ಲ ಹೇಳ್ತಾರೆ. ಅವ್ರಿಗೆ ಅಚ್ಚರಿ ಅನ್ಸುತ್ತೆ, ಇವ್ರಿಗೆ ಹೇಗೆ ಗೊತ್ತು ಈ ವಸ್ತುಗಳು ಎಲ್ಲಿದೆ ಅಂತ? ಯಾಕಂದರೆ ಅವರು ಗೊತ್ತಿಲ್ಲದೆ ಇನ್ನು ಯಾರು ಗೊತ್ತಿರುತ್ತೆ, ಬಟ್ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಇವರು ರಾಜೇಂದ್ರ ಪ್ರಸಾದ್ ಅವರ ಮೊದಲ ಹೆಂಡತಿ ಕರ್ಣನ ಹೆತ್ತ ಅಮ್ಮ ಅನ್ನೋದು. ಫೈನಲಿ ಎಲ್ಲ ರೀತಿಯಲ್ಲೂ ಸೇರ್ ತಗೊಂಡು ಬಂದು ಈ ಕಡೆ ಅನುರಾಧ ಅವರು ಸಾಹಿತ್ಯನ ಮನೆ ತುಂಬಿಸ್ಕೋತಾರೆ. ಜೊತೆಗೆ ಸಾಹಿತ್ಯನ ದೇವ್ರ ಮುಂದೆ ಕರ್ಕೊಂಡು ಬಂದು, ನೋಡಮ್ಮ ಈ ಮನೆಗೆ ಕರ್ಣನ ಮದುವೆ ಆಗಿ ಬಂದಿದ್ಯಾ, ಇದು ಯಾವುದೂ ಕೂಡ ಯಾರ ಇಚ್ಛೆ ಕೂಡ ಅಲ್ಲ, ಇದು ಎಲ್ಲವೂ ಕೂಡ ದೇವರು ಮಾಡಿದ್ದು, ದೇವರ ಇಚ್ಛೆ ಉದ್ದೇಶ ಏನಿತ್ತು ಅದೇ ನಡೀತಿರೋದು. ಇದು ನಿನಗೆ ಆಘಾತ ಆಗತ್ತೆ, ಆದರೆ ಇದನ್ನು ನೀನು ಒಪ್ಕೊಳ್ಳೇಬೇಕಾಗತ್ತೆ. ಖಂಡಿತ ಮಗಳೇ, ಇದು ನಿನ್ನ ಮನೆ, ನಿನ್ನ ಹೊಸ ಬದುಕು ಶುರುವಾಗ್ತದೆ. ಖಂಡಿತವಾಗ್ಲೂ ಈ ಇಲ್ಲಿ ನಡೆದಿರೋ ಎಷ್ಟು ವಿಷಯಗಳಿಗೆ ನಿನ್ನಿಂದ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಿನ್ನ ಬದುಕಿನ ಒಂದು ಕನಸನ್ನ ಇಲ್ಲಿ ನನಸು ಮಾಡ್ಕೋ, ಕರ್ಣನ ಜೊತೆ ತುಂಬ ಖುಷಿಯಾಗಿ ಬದುಕು, ಯಾವುದೇ ರೀತಿಲೂ ಬೇಜಾರು ಮಾಡ್ಕೋಬೇಡ. ಇಲ್ಲಿ ಯಾರ ತಪ್ಪು ಒಪ್ಪುಗಳು ಇಲ್ಲ, ಎಲ್ಲಕ್ಕೂ ಮೀರಿದ ದೇವರ ಕೈವಾಡ ಇದೆ. ದೇವರಿಂದಾನೇ ಇಷ್ಟೆಲ್ಲ ನಡೆದಿರೋದು, ವಿಧಿಯ ಆಟ ಅನ್ನೋದನ್ನ ಹೇಳಿ ಅಲ್ಲಿಂದ ಹೋಗ್ತಾರೆ. ನಿಜವಾಗ್ಲೂ ಸಾಹಿತ್ಯ ಕುಸ್ತು ಹೋಗ್ತಾಳೆ. ಆ ಕಡೆ ಅಮ್ಮನ ಹುಡ್ಕೊಂಡು ಮಕ್ಕಳು ಗಂಡ ಎಲ್ಲ ಕೂಡ ಹೊರಟಿದ್ದಾರೆ. ಅರುಂಧತಿ ಅವರು ಎಲ್ಲಿ ಹೋಗಿರ್ಬೋದು ಅಂತ ಕರ್ಣ ಅನ್ಕೊಂಡಿದ್ದೆ, ಅವರ ಸ್ಲಿಪ್ಪು ಸಿಗತ್ತೆ. ಫೈನಲಿ ಅಮ್ಮ ದೇವಸ್ಥಾನಕ್ಕೆ ಹೊರಟಿರ್ಬೋದು ಅಂತ ಅನ್ಕೊಂಡಿದ್ದೆ. ಕರ್ಣ ಅರುಂಧತಿ ಅವರನ್ನ ಹುಡ್ಕೊಂಡು ದೇವಸ್ಥಾನಕ್ಕೆ ಬಂದೇ ಬಿಡ್ತಾರೆ. ಅಲ್ಲಿ ಅರುಂಧತಿಯವರು ಇರುವುದನ್ನ ನೋಡಿದ್ದೆ. ಆ ಕಡೆ ಭರತ್ ಅಪ್ಪಂಗೆ ಕಾಲ್ ಮಾಡ್ತಾರೆ, ಅವರು ಕೂಡ ಬರ್ತಾರೆ. ಈ ಕಡೆ ಅಮ್ಮನ ಕಾಲು ಇಟ್ಕೊಂಡಿದ್ದಾರೆ, ಕರ್ಣ ಕಾಲು ಇಟ್ಕೊಂಡು ಕೇಳ್ಕೊತಿದ್ದಾರೆ. ಈ ಕಡೆ ಭರತ್ ಕೂಡ, ಅಮ್ಮ ದಯವಿಟ್ಟು ಅಣ್ಣಂಗೆ ಕ್ಷಮಿಸು, ಮದುವೆ ಆಗಿದ್ರೆ ಅಣ್ಣ ಸಂಜು ಜೊತೆ ಚೆನ್ನಾಗಿರ್ತಿದ್ನ, ಏನಾಗಬೇಕು ಅದಾಗದೆ ಅಮ್ಮ, ದಯವಿಟ್ಟು ಕೋಪ ಮಾಡ್ಕೋಬೇಡ ಅಣ್ಣ ಎಂದು ಕೂಡ ನಿನಗೆ ನೋವು ಮಾಡಬೇಕು ಅನ್ಕೊಂಡವನಲ್ಲ ಅಂತ. ಈ ಕಡೆ ಕರ್ಣ ಕೂಡ, ಅಮ್ಮ ನನ್ಗೆ ಗೊತ್ತಿದೆ ನಿನ್ನ ಮನ್ಸಿಗೆ ನೋವಾಗಿದೆ, ಮೊದಲನೇ ಬಾರಿ ನಿನ್ನ ವಿರುದ್ಧವಾಗಿ ನಾನು ನಿರ್ಧಾರ ತಗೊಂಡು ಮಾಡಿಬಿಟ್ಟಿದ್ದೀನಿ, ಕ್ಷಮಿಸು ಅಂತ ಕಾಲಿಟ್ಕೊಂಡು ಕೇಳ್ಕೊತಾರೆ. ನಂತರ ತನ್ನ ತಪ್ಪಿಗೆ ಶಿಕ್ಷೆ ಆಗಬೇಕು ಅಂತ ಕೈ ಮೇಲೆ ಕರ್ಪೂರ ಹಚ್ಕೊಂಡು ದೇವ್ರ ಮುಂದೆ ನಿಂತು ಶಿಕ್ಷೆ ತಗೋ. ಹಾಗಾದ್ರೆ ಇಲ್ಲಿ ಅರುಂಧತಿಯವರು ಕರ್ಣನ ಪ್ರೀತಿಗೆ ಕರಗಿ ಕ್ಷಮಿಸಿ ಬಿಡ್ತಾರ? ಖಂಡಿತ ಅರುಂಧತಿಯ ಈ ಒಂದು ಗೋಮುಖ, ಈ ಒಂದು ಒಳ್ಳೆ ಮುಖದ ಹಿಂದೆ ನಿಜವಾಗ್ಲೂ ಕೂಡ ಬೇರೆಯದೇ ರಕ್ಕಸ ಮುಖ ಇದೆಯಾ, ಜೊತೆಗೆ ಗೋಮುಖ ವ್ಯಾಘ್ರನ ಅರುಂಧತಿ, ಇದೆಲ್ಲವನ್ನ ಕೂಡ ರಿವೀಲ್ ಮಾಡಬೇಕಾಗಿರೋದು ಮನೇಲಿರೋ ಸಾಹಿತ್ಯ. ಆದರೆ ಮನೆಗೆ ವನಜ ಅವರೆಲ್ಲ ಬರ್ತಿದ್ದಾಗೆ ಸಾಹಿತ್ಯನ ಮನೆಯಿಂದ ಹೊರಗಡೆ ದಬ್ಬೋ ಕೆಲಸ ಮಾಡ್ತಾರ. ಅದಕ್ಕೂ ಮುನ್ನ ಎಂಟ್ರಿ ಕೊಡೋ ಕಾರಣ ಈಕೆ ನನ್ನ ಹೆಂಡತಿ ಅಂತ ಹೇಳಿ ಜಬರ್ದಸ್ತಾಗಿ ಉಳಿಸ್ಕೋತಾರ. ಅರುಂಧತಿಯವರ ನಾಟಕಕ್ಕೆ ತೆರೆ ಬೀಳೋ ಸಮಯ ಬಂದೇ ಬಿಡ್ತಾ. ಬಾಬಾ ಹೇಳಿದ ಮಾತು ನಿಜ ಆಗೋ ಕಡೆ ಸಾಗ್ತಾ ಇದೆಯಾ? ಹಾಗಿದ್ರೆ ಸಾಹಿತ್ಯ ಮುಖಾಂತರವೇ ಅರುಂಧತಿಯ ಆಟಕ್ಕೆ ಫುಲ್ ಸ್ಟಾಪ್ ಬೀಳತ್ತಾ, ಅರುಂಧತಿಯ ನಿಜ ಮುಖ ಬಯಲಾಗತ್ತಾ? ಹಾಗಿದ್ರೆ ಬ್ಲ್ಯಾಕ್ ರೋಸ್ ಯಾರು, ಅರುಂಧತಿಯ ನಿಜ ಮುಖ ಏನು, ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದ್ರೆ ಖಂಡಿತವಾಗ್ಲೂ ಕೂಡ ಸಾಹಿತ್ಯಗೆ ಎಲ್ಲ ರೀತಿಯ ವಿಷಯ ಕೂಡ ಗೊತ್ತಾಗಬೇಕಾಗಿದೆ. ಜೊತೆಗೆ ಬಾಬಾ ಎಂಟ್ರಿ ಕೂಡ ಆಗತ್ತೆ ಮುಂದೆ. ಹಾಗಿದ್ರೆ ಬಾಬಾ ಎಂಟ್ರಿಯ ಜೊತೆಗೆ ಅರುಂಧತಿಯವರ ಕೆಟ್ಟ ದಿನಗಳು ಶುರುವಾಗತ್ತಾ, ಏನಾಗತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಅರುಂಧತಿ ವರ್ಸಸ್ ಸಾಹಿತ್ಯ ಯುದ್ಧ ಹೇಗಿರತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.